ಕರ್ನಾಟಕದಲ್ಲಿ ನಡೆಯಲಿವೆ ಶೀಘ್ರವಾಗಿ 3 ಉಪಚುನಾವಣೆಗಳು. ಬಹಳಷ್ಟು ಮೇಜರ್ ಅಂದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ. ದೆಹಲಿಯಲ್ಲಿ ಬಹಳಷ್ಟು ಚರ್ಚೆ ಆಗ್ತಿದೆ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಯಾರು ಕಣಕ್ಕಿಳಿಯುತ್ತಾರೆ, ಮೈತ್ರಿ ಪಕ್ಷದಿಂದ ಯಾರು, ಕಾಂಗ್ರೆಸ್ನಿಂದ ಯಾರು, ಇದು ಬಹಳಷ್ಟು ಹಳೆಯ ಚರ್ಚೆ. ಈಗಷ್ಟೇ ಬಂದ ಮಾಹಿತಿ, ಮೈತ್ರಿ ಪಕ್ಷದಿಂದಲೇ cpyogeshwar ಕಣಕ್ಕೆ ಇಳಿಸಲು ದೆಹಲಿಯ ನಾಯಕರು ತೀರ್ಮಾನಿಸಿದ್ದಾರಂತೆ. HD Kumaraswamy ಅವರನ್ನು ಸಹ ಒಪ್ಪಿಸಿದ್ದಾರಂತೆ. ಕಾಂಗ್ರೆಸ್ಗೆ cpyogeshwar ಬರ್ತಾರೆ ಅಂತ ಕಾಯ್ತಿದ್ದಂತಹ ಹಲವಾರು ನಾಯಕರು ಯಾರನ್ನ ಕಣಕ್ಕಿಳಿಸ್ತಾರೆ? ಪ್ರಿಯ ಕನ್ನಡ ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ಹೇಳಿಕೊಟ್ಟಿರುವಂಥದ್ದು ಹಳೆಯ ವಿಚಾರ ಆದರೂ ಬಹಳ ಸ್ಪಷ್ಟತೆಯೊಂದಿಗೆ ಬಲ್ಲ ಮೂಲಗಳು, ನಂಬಲರ್ಹ ಮೂಲಗಳ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಈಗಾಗಲೇ 3 ಉಪಚುನಾವಣೆಗಳು ನಡೆಯಬೇಕಾಗಿರೋದ್ರಿಂದ ಕರ್ನಾಟಕ 3 ಉಪಚುನಾವಣೆಗಳಷ್ಟನ್ನೇ ನಾವು ಗಣನೆಗೆ ತೆಗೆದುಕೊಳ್ಳದೆ ಮಹಾರಾಷ್ಟ್ರ ಸೇರಿದಂತೆ ಅಥವಾ ಇನ್ನಿತರ ಯಾವುದಾದರೂ ರಾಜ್ಯಗಳಲ್ಲಿ ಚುನಾವಣೆಗೆ ಆ ದಿನಾಂಕವನ್ನೇ ನಾವು ತೆಗೆದುಕೊಂಡು ಅದೇ ಸಂದರ್ಭದಲ್ಲಿ ಉಪಚುನಾವಣೆಗಳನ್ನು ಮಾಡಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕಾರ್ಯತತ್ಪರವಾಗಿದೆ. ಬಹುತೇಕ ಈ ತಿಂಗಳ ಕೊನೆಯಲ್ಲಿ ಚುನಾವಣೆ ದಿನಾಂಕ ಘೋಷಣೆ ಆಗಬಹುದು. ಮುಂದಿನ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಚುನಾವಣೆ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ದೆಹಲಿಯ ಕೇಂದ್ರದಲ್ಲಿರುವಂತಹ ಹಲವಾರು ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು, ಚಾಣಕ್ಯ ಎಂದೇ ಪ್ರಖ್ಯಾತಿ ಹೊಂದಿರುವಂತಹ ಅಮಿತ್ ಶಾ ಅವರು ಹಲವಾರು ಮಾಹಿತಿಗಳನ್ನು ಕಲೆ ಹಾಕಿಕೊಂಡಿದ್ದಾರೆ. ಯಾವ ರೀತಿಯ ಮಾಹಿತಿ? ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿ ಕ್ಷೇತ್ರ, ಸಂಡೂರು ಕ್ಷೇತ್ರಗಳಲ್ಲಿ ಅವರದೇ ಆದಂತಹ ಒಂದೊಂದು ರಿಪೋರ್ಟ್ಗಳನ್ನು ತರಿಸಿಕೊಂಡಿದ್ದಾರೆ. ಇನ್ನು ವಿಶೇಷ ಅಂದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ doctor CN Manjunath, doctor CN Ashwath Narayan, Nandish Reddy ಸೇರಿದಂತೆ ಹಲವಾರು ಮಂದಿಯ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಇವರು ಸಹ cpyogeshwar ನಿಂತುಕೊಂಡ್ರೆ ಮಾತ್ರ ಗೆಲುವು ಸಾಧ್ಯ ಎಂಬ ಮಾಹಿತಿಯನ್ನು ಅಂದರೆ ವರದಿಯನ್ನು ನೀಡಿದ್ದಾರೆ. ಅದಲ್ಲದೆ ಕೇಂದ್ರ ಸಚಿವರುಗಳು ಒಳಗೊಂಡಂತೆ ಒಂದು ವರದಿಯನ್ನು ಸಚಿವರು ತರಿಸಿಕೊಂಡಿದ್ದರು. ಅದರಲ್ಲೂ ಸಹ cpyogeshwar ಗೆಲುವು ನಿಶ್ಚಿತ ಎಂಬ ಮಾಹಿತಿ ಅಂದರೆ ವರದಿ ಅವರಿಗೆ ತಲುಪಿದೆ. ಇದುವರೆಗೂ ಏನಪ್ಪ ಇತ್ತು ಅಂದರೆ cpyogeshwar ಅವರಿಗೆ ಟಿಕೆಟ್ ಕೊಡೋದು ಬೇಡ, ಶಿಗ್ಗಾವಿ, ಸಂಡೂರು bjp ಕ್ಷೇತ್ರಗಳು, ಅಲ್ಲಿ ನಾವು ನಿಲ್ಲುತ್ತೇವೆ, HD Kumaraswamy ಅವರ ಕ್ಷೇತ್ರ jds ಕ್ಷೇತ್ರ ಚನ್ನಪಟ್ಟಣ, ಅಲ್ಲಿ ಅವರು ತೆಗೆದುಕೊಳ್ಳಲಿ ಎಂಬ ನಿರ್ಧಾರವನ್ನು ಕೇಂದ್ರ ಸಚಿವರು, ಕೇಂದ್ರ ನಾಯಕರು ಮಾಡಿಕೊಂಡಿದ್ದರು. ಆ ಹಿನ್ನೆಲೆಯಲ್ಲಿ ಹಲವಾರು ಜಟಾಪಟಿಗಳು ಬಹಿರಂಗವಾಗಿಯೂ ನಡೆದಿದ್ದವು. ಸ್ಥಳೀಯ jds ಮುಖಂಡರುಗಳು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸ್ಪರ್ಧೆ ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ತೆಗೆದಂತಹ ತಗಾದೆ ಬಹುದೊಡ್ಡ ಹೊಡೆತವನ್ನು ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಎಲ್ಲಾ ವರದಿಗಳನ್ನು ತರಿಸಿಕೊಂಡಿರುವಂತಹ ಕೇಂದ್ರ ನಾಯಕರು HD Kumaraswamy ಅವರನ್ನ ಒಪ್ಪಿಸಿದ್ದಾರೆ. ಕೇವಲ ವರದಿಗಳಷ್ಟನ್ನೇ ಅಲ್ಲ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹಲವಾರು ನಾಯಕರು, ಹಲವಾರು ಮುತ್ಸದ್ದಿಗಳು, ಹಲವಾರು ಪತ್ರಕರ್ತರು, ಹಿರಿಯ ಪತ್ರಕರ್ತರು ಎಲ್ಲರನ್ನು ಗಣನೆಗೆ ತೆಗೆದುಕೊಂಡು ಅವರ ವರದಿಯ ಮೂಲಕವೇ cpyogeshwar ಗೆದ್ದೇ ಗೆಲ್ಲುತ್ತಾರೆ ಎಂಬ ವಿಶ್ವಾಸದಿಂದಲೇ cpyogeshwar ಅವರಿಗೆ ಮಣೆ ಹಾಕಲು ಹೊರಟಿದ್ದಾರೆ. HD Kumaraswamy ಒಪ್ಪುತ್ತಾರಾ? ಎಸ್, ದೆಹಲಿಯ ಬಲ್ಲ ನಂಬಲರ್ಹ ಮೂಲಗಳ ಪ್ರಕಾರ HD Kumaraswamy ಅವರು ಒಪ್ಪಿದ್ದಾರಂತೆ. ಯಾಕೆ ಅಂದ್ರೆ ಮುಂದಿನ 2028ರ ಚುನಾವಣೆ ಇರಬಹುದು ಅಥವಾ ಈ ಉಪಚುನಾವಣೆ ಮುಗಿದ ನಂತರ ಕೇಂದ್ರ ಸರ್ಕಾರ ಅಂದರೆ ಮೈತ್ರಿ ಸರ್ಕಾರ, NDA ಸರ್ಕಾರ, ಕರ್ನಾಟಕ ರಾಜ್ಯ congress ನೇತೃತ್ವದ ಸರ್ಕಾರದ ಮೇಲೆ ಆಟ ಆಡುವ ಸಂಭವ ಹೆಚ್ಚಾಗಿದೆ. ಬಹುದೊಡ್ಡ ರಿಸ್ಕ್ ಇದು. ಕನಿಷ್ಠ 50ರಿಂದ 55 MLAಗಳ ಅಂದರೆ ಶಾಸಕರ ರಾಜೀನಾಮೆ ಕೊಡಿಸಬೇಕಾಗುತ್ತೆ. ಆದರೂ ಒಂದು ಕೈ ನೋಡೋಣ ಎಂಬ ನಿಟ್ಟಿನಲ್ಲಿ HD Kumaraswamy ಅವರಿಗೆ ನಿಮಗೊಂದು ಸುವರ್ಣ ಅವಕಾಶ ಸಿಗಲಿದೆ ಮುಂದಿನ ದಿನಗಳಲ್ಲಿ. ನೀವು ಖಂಡಿತವಾಗೂ ಈ ಕ್ಷೇತ್ರವನ್ನು cpyogeshwar ಅವರಿಗೆ ಕೊಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಮತ್ತೊಂದು ಸುವರ್ಣ ಅವಕಾಶ ಅಂದರೆ congress ಸರ್ಕಾರ ಪತನವಾಗಬಹುದು. ಆ ಅವಧಿಯಲ್ಲಿ ನಾವು ನೀವು ಸೇರಿ ಸರ್ಕಾರವನ್ನು ರಚನೆ ಮಾಡಬಹುದು, ನೀವು ಮುಖ್ಯಮಂತ್ರಿ ಆಗಬಹುದು ಎಂಬ ನಿಟ್ಟಿನಲ್ಲಿ ಆಮಿಷವನ್ನು ಒಡ್ಡಿರುವುದರಿಂದ cpyogeshwar ಅವರಿಗೆ ಮೈತ್ರಿ ಟಿಕೆಟ್ ನೀಡಲು HD Kumaraswamy ಅವರು ಒಪ್ಪಿದ್ದಾರೆ ಎಂಬ ಮಾಹಿತಿ ನಮಗೆ ತಲುಪಿದೆ. ಹಾಗಾಗಿ ಈ ಒಂದು ಸುವರ್ಣಾವಕಾಶವನ್ನು ಕಳೆದುಕೊಳ್ಳಲಾರದೆ HD Kumaraswamy ಅವರು ಒಪ್ಪಿದ್ದಾರೆ. ಆದರೆ ಚಿಹ್ನೆ ಒಂದು ಇನ್ನು ಫೈನಲ್ ಆಗಬೇಕಾಗಿದೆ. ಅಂದರೆ BJP ಚಿಹ್ನೆಯಡಿ ನಿಲ್ತಾರ, JDS ಪಕ್ಷದಿಂದ JDS ಚಿಹ್ನೆಯಡಿಯಲ್ಲಿ ನಿಲ್ಲಬೇಕಾ ಎಂಬುದನ್ನಷ್ಟೇ ಫೈನಲ್ ಆಗಬೇಕಾಗಿದೆ. ಇದಕ್ಕೂ ಮುನ್ನ Congressನಲ್ಲಿ ಬಹಳಷ್ಟು ನಿರೀಕ್ಷೆಗಳಿದ್ದು, cpyogeshwar ಮೈತ್ರಿಯಿಂದ ಟಿಕೆಟ್ ಸಿಗಲ್ಲ, ಆ ಹಿನ್ನೆಲೆಯಲ್ಲಿ ಅವರು Congressಗೆ ಬರ್ತಾರೆ. ಅದಕ್ಕೋಸ್ಕರನೇ ಇದುವರೆಗೂ ಸಹ DK ಸಹೋದರರು ಮತ್ತು congress ಪಕ್ಷ ಯಾವುದೇ ಅಭ್ಯರ್ಥಿಯನ್ನು ಘೋಷಣೆ ಮಾಡದೆ ಹಲವಾರು ಕಾರ್ಯಕ್ರಮಗಳಲ್ಲಿ ಚನ್ನಪಟ್ಟಣದಲ್ಲಿ ಭಾಗವಹಿಸುವ ಮೂಲಕ ಚನ್ನಪಟ್ಟಣದಲ್ಲಿ ನಾನೇ ಅಭ್ಯರ್ಥಿ, ನಾನೇ ಅಭ್ಯರ್ಥಿ, ಯಾರೇ ನಿಂತರು ನಾನೇ ಅಭ್ಯರ್ಥಿ ಎಂದು ಮತ ಹಾಕಿ ಎಂಬ ನಿಟ್ಟಿನಲ್ಲಿ ಘೋಷಣೆಯನ್ನು ಮಾಡಿಕೊಂಡೇ ಬರ್ತಾ ಇದ್ರು. ಅವ್ರಿಗೂ ಎಲ್ಲೋ ಒಂದು ಕಡೆ ಹಲವಾರು ಮೂಲಗಳ ಪ್ರಕಾರ cpyogeshwar ಅವರಿಗೆ ಟಿಕೆಟ್ ಸಿಗಲ್ಲ, Congressಗೆ ಬರ್ತಾರೆ, ಹಾಗಾಗಿ ನಾವು ಗೆಲ್ತೀವಿ, ಇಡೀ ಜಿಲ್ಲೆಯಲ್ಲಿ, ramanagara ಜಿಲ್ಲೆಯಲ್ಲಿ 4 ಕ್ಷೇತ್ರಗಳಲ್ಲೂ ನಮ್ಮದೇ ಪರಾಕ್ರಮ, ನಮ್ಮದೇ ವಿಜಯ, ನಾವೇ ಸಂಪೂರ್ಣ ಅನ್ನುವಂಥ ಮಾಹಿತಿಯನ್ನು ಹೊರಗೆ ಹಂಚಬೇಕು ಎಂಬ ನಿಟ್ಟಿನಲ್ಲಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಎಂದೇ ಬಿಂಬಿತರಾಗಿದ್ದಂತಹ dkshivakumar ಅವರು ಮಾಡ್ತಾ ಬಂದಿದ್ದರು. ಮೈತ್ರಿ ಟಿಕೆಟ್ cpyogeshwar ಅವರಿಗೆ ಎನ್ನುವಂತಹ ನಿರ್ಧಾರ ಈಗ ಹೊರಬಿದ್ದಿರೋದ್ರಿಂದ Congressನಿಂದ ಯಾರಾಗ್ತಾರೆ ಅಭ್ಯರ್ಥಿ ಕಾದು ನೋಡಬೇಕಾಗಿದೆ. ಇನ್ನೊಂದು ಬಹಳಷ್ಟು ವಿಚಾರ ಅಂದರೆ, ಅಮಿತ್ ಶಾ ಅವರು HD Kumaraswamy ಅವರನ್ನು ಒಪ್ಪಿಸಲಿಕ್ಕೆ ಮತ್ತೊಂದು ಕಾರಣವನ್ನು ಕೊಟ್ಟಿದ್ದಾರೆ. ಯಾಕೋ ನಮಗೆ ಸಂಡೂರು ಮತ್ತು ಶಿಗ್ಗಾವಿ ಹೊಡೆತ ಬೀಳುವಂತಿವೆ, congress ಬಹಳಷ್ಟು ಕೆಲಸ ಮಾಡ್ತಿದೆ, ಆ ಹಿನ್ನೆಲೆಯಲ್ಲಿ ನಾವು ಉಳಿಸಿಕೊಳ್ಳಬೇಕಾದಂತಹ ಅವಕಾಶ ನಮಗೆ ಇಲ್ಲಿ ಬೇಕಾಗಿದೆ. ಹಾಗಾಗಿ BJPಯಿಂದಾಗಲಿ JDSನಿಂದಾಗಲಿ ಒಟ್ಟಾರೆ ಮೈತ್ರಿ ಪಕ್ಷದಿಂದ cpyogeshwar ಅವರಿಗೆ ನೀಡಿದರೆ ಅಲ್ಲಿ ಗೆಲುವು ಸಾಧ್ಯ ಅನ್ನುವಂಥ ಒಂದು ಮಾಹಿತಿಯನ್ನು HD Kumaraswamy ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಹೊಡೆತ ಅಂದರೆ ಹೇಗೆ ಬೀಳುತ್ತಪ್ಪ ಅಂದರೆ, cpyogeshwar ಹಾಲಿ MLC, ವಿಧಾನ ಪರಿಷತ್ ಸದಸ್ಯರು, ಇದನ್ನು ಕಳ್ಕೋಬೇಕು. ಮೈತ್ರಿಯಿಂದ ಟಿಕೆಟ್ ನೀಡದೇ ಇದ್ರೆ ಆ ಸ್ಥಾನವನ್ನು ಕಳ್ಕೋಬೇಕು. ಎರಡೂ ಸ್ಥಾನವನ್ನು ಕಳ್ಕೊಳ್ಳೋ ಬದಲು ಒಂದು ಸ್ಥಾನವನ್ನು ಆದರೂ ಉಳಿಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಬಿಜೆಪಿಯ ನೇತೃತ್ವದ NDA ಮೈತ್ರಿಕೂಟ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ ಎಂಬಂಥದ್ದು ಬಲ್ಲ ಮೂಲಗಳ ಮಾಹಿತಿಯಾಗಿದೆ. ಪ್ರಿಯ ವೀಕ್ಷಕರೇ, ನೀವು ಸಹ ಶಿಗ್ಗಾವಿ, ಸಂಡೂರು, channapattana ಈ ಉಪ ಕದನಗಳಲ್ಲಿ ಯಾರು ಗೆಲ್ಲುತ್ತಾರೆ, ಯಾವ ಪಕ್ಷದವರು ಗೆಲ್ಲುತ್ತಾರೆ, ಮೈತ್ರಿಯಿಂದ ಯಾರು, Congressನಿಂದ ಯಾರು, ಮೈತ್ರಿ ಛಿದ್ರವಾದರೆ ಯಾರು ಅನ್ನುವಂತಹ ಕಾಮೆಂಟ್ಗಳನ್ನ ನಮ್ಮ karunaadutimes digital media ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತೊಂದು ವಿಚಾರದಲ್ಲಿ ನಿಮ್ಮ ಮುಂದೆ ನಮಸ್ಕಾರ.